ಮೂವಿ ಹೆಸರು ದೋಪತ್ತಿ, ಎರಡು ಎಲೆಗಳು. ಮೂವಿ ಸ್ಟಾರ್ಟಿಂಗ್ ನಲ್ಲಿ ಒಂದು ಬ್ರಿಡ್ಜ್ ಮೇಲೆ ನಿಂತ್ಕೊಂಡು ಮೀಡಿಯಾದವರು, ಪೊಲೀಸ್ನವರು ಎಲ್ರು ಪ್ಯಾರಾಶೂಟ್ ನಿಂದ ಹಾರ್ತಿರುವ ಇಬ್ರು ವ್ಯಕ್ತಿಗಳನ್ನ ನೋಡ್ತಿದ್ದಾರೆ. ಈ ಪ್ಯಾರಾಶೂಟ್ ನಲ್ಲಿ ಇಬ್ರಿದ್ರೆ ಒಬ್ರು ಗೈಡು, ಒಬ್ರು ಜಂಪ್ ಮಾಡೋರು. ದೂರದಿಂದ ನೋಡಿದ್ರೆ ಅನ್ನಿಸ್ತಿದೆ ಆ ಗೈಡು ಆ ಹುಡುಗಿಯನ್ನ ಕೆಳಗ್ ಬೀಳಿಸ್ತಿದ್ದಾನೆ ಅಂತ. ಹೇಗೋ ಕಷ್ಟ ಬಿದ್ದು ಇಬ್ರು ಬಚಾವಾಗ್ಬಿಡ್ತಾರೆ. ಪೊಲೀಸ್ ಇನ್ಸ್ಪೆಕ್ಟರ್ ಹತ್ರ ಓಡೋಡಿ ಬರ್ತಾರೆ. ಆ ಹುಡುಗಿಯನ್ನ ಕೇಳ್ತಾರೆ ಕರ್ಕೊಂಡೋಗಿ, ಈಗ್ಲಾದ್ರೂ ನಿಜ ಹೇಳು, ಆ ವ್ಯಕ್ತಿ ನಿನ್ನ ಏನ್ ಮಾಡ್ದ ಅಂತ. ಈಗ ಕತೆ ಫ್ಲಾಶ್ ಬ್ಯಾಕ್ ಗೆ ಹೋಗುತ್ತೆ. ಒಂದು ಹಿಲ್ ಸ್ಟೇಷನ್ ಇದೆ. ಹಿಲ್ ಸ್ಟೇಷನ್ ಮೇಲೆ ಒಂದು ಪೊಲೀಸ್ ಸ್ಟೇಷನ್ ಇದೆ. ವಿದ್ಯಾ ಅಂತ ಹೊಸ ಇನ್ಸ್ಪೆಕ್ಟರ್ ಬಂದಿದ್ದಾರೆ. ಈಕೆ ತುಂಬಾ ಹಾನೆಸ್ಟ್ ಆಫೀಸರ್, ಅದಕ್ಕೋಸ್ಕರ ಈಕೆಯನ್ನ ಯಾರು ಉಳಿಸ್ಕೊಳ್ಳೋದಿಲ್ಲ, ಎಲ್ಲೆಲ್ಲಿ ಬೇಕೋ ಅಲ್ಲ ಟ್ರಾನ್ಸ್ಫರ್ ಮಾಡ್ತಿರ್ತಾರೆ. ಈ ಪೊಲೀಸ್ ಸ್ಟೇಷನ್ ಅಲ್ಲಿ ಸಹ ನೀನು ಹಾನೆಸ್ಟ್ ತಾನೆ, ಹೋಗು ಪೆಟ್ರೋಲ್ ಮಾಡು ಅಂತ ಗಸ್ತು ತಿರ್ಗೋಕೆ ಕಳಿಸ್ಬಿಡ್ತಾರೆ. ಇಂತಿಪ್ಪ ವಿದ್ಯಾ ಅವ್ರಿಗೆ ಒಂದು ಕಾಲ್ ಬರುತ್ತೆ, ಗಂಡ ಹೆಂಡತಿಗೆ ಹೊಡೆದು ಬಿಟ್ಟಿದ್ದಾನೆ, ಡೊಮೆಸ್ಟಿಕ್ ವೈಲೆನ್ಸ್ ಆಗಿದೆ ಅಂತ. ಆಗ ಪೊಲೀಸ್ನವರು ಹೇಳ್ತಾರೆ, ಇವ್ರದ್ದು ಇದ್ದಿದ್ದೆ, ನೀವು ಮನೆಗೆ ಹೋಗಿ ವಿಚಾರ ಮಾಡಿದ್ರೆ ಆ ಹೆಂಡತಿ ಗಂಡನ ಮೇಲೆ ಕಂಪ್ಲೇಂಟ್ ಕೊಡೋದಿಲ್ಲ, ಏನು ಆಗೇ ಇಲ್ಲ ಅಂತ ಹೇಳ್ತಾಳೆ, ಹೋಗಿನೂ ಪ್ರಯೋಜನ ಇಲ್ಲ ಅಂತ. ಬಟ್ ವಿದ್ಯಾ ನಮ್ಗೆ ಕಾಲ್ ಬಂದಿರೋದ್ರಿಂದ ನಮ್ಮ ಡ್ಯೂಟಿ ಅಟೆಂಡ್ ಮಾಡ್ಬೇಕು ಅಂತ ಹೇಳಿ ಆ ಮನೆಗೆ ಹೋಗ್ತಾರೆ. ಡೋರ್ ಓಪನ್ ಮಾಡೋದು ಸೌಮ್ಯ. ಸೌಮ್ಯ ತಲೆ ಮೇಲೆಲ್ಲ ಸ್ವಲ್ಪ ಗಾಯ ಆಗಿದೆ. ಸೌಮ್ಯ ಅವ್ರ ಜೊತೆ ಅವ್ರ ಅಮ್ಮ ಕೂಡ ಇದ್ದಾರೆ. ಏನಾಯ್ತು ಅಂತ ಕೇಳ್ತಾರೆ ವಿದ್ಯಾ ಇನ್ಸ್ಪೆಕ್ಟರ್. ಅವರಮ್ಮ ಹೇಳ್ತಾರೆ, ಏನಿಲ್ಲ, ಪಕ್ಕದ ಮನೆಯವ್ರು ಯಾರೋ ಕಾಲ್ ಮಾಡಿರ್ಬೇಕು, ತಲೆ ಕೆಡ್ಸ್ಕೊಳ್ಬೇಡಿ ಹೋಗಿ ಅಂತ. ಬಟ್ ಸೌಮ್ಯ ಹೆದರ್ಕೊಂಡು ಹೆದರ್ಕೊಂಡು ನಿಂತಿರೋದ್ರಿಂದ ವಿದ್ಯಾ ಸೌಮ್ಯನೇ ಡೈರೆಕ್ಟ್ ಕೇಳ್ತಾರೆ, ನಿನ್ ತಲೆ ಮೇಲೆ ಹೇಗೆ ಗಾಯ ಆಯ್ತು? ಸೌಮ್ಯ ಹೇಳ್ತಾರೆ, ಅಲ್ಮಾರಾಗ ಹೊಡ್ಕೊಂಡು ನೀವ್ ಅದ್ರ ಬಗ್ಗೆ ಎಲ್ಲ ತಲೆ ಕೆಡ್ಸ್ಕೊಳ್ಬೇಡಿ ಅಂತ ಹೇಳಿ ಮುಖದ ಮೇಲೆ ಡೋರ್ ಹಾಕಿ ಕಳಿಸ್ಬಿಡ್ತಾರೆ. ಬಟ್ ಸೌಮ್ಯ ಸ್ವಲ್ಪ ಹೆದರ್ಕೊಂಡು ಹೆದರ್ಕೊಂಡು ಈ ವಿಚಾರವನ್ನೆಲ್ಲ ಹೇಳಿದ್ರಿಂದ ವಿದ್ಯಾಗೆ ಡೌಟ್ ಇದೆ. ಇನ್ನು ವಿದ್ಯಾ ಪರ್ಸನಲ್ ವಿಚಾರಕ್ಕೆ ಬಂದ್ರೆ ಇವರು ಸಿಕ್ಕಾಪಟ್ಟೆ ಸ್ಟ್ರಿಕ್ಟ್ ಆಫೀಸರು, ಇವರ ಅಪ್ಪ ಜಡ್ಜ್, ಇವರಮ್ಮ ಲಾಯರು. ತಮ್ಮ ಏನೋ ತಪ್ಪು ಮಾಡ್ದ ಅಂತ ಅವನು ಆರು ತಿಂಗಳು ಜೈಲ್ಗೆ ಹಾಕ್ಬಿಟ್ಟಿದ್ದಾರೆ. ಇನ್ನು ಇವ್ರ ಹತ್ರ ಲಾ ಡಿಗ್ರಿನೂ ಕೂಡ ಇದೆ, ಯಾರ ಪರವಾಗಿ ಬೇಕಾದ್ರೂ ವಾದ ಮಾಡಬಹುದು. ಆದ್ರೆ ಇನ್ಸ್ಪೆಕ್ಟರ್ ಆಗಿರೋದ್ರಿಂದ ಲಾ ಡಿಗ್ರಿಯನ್ನ ರೂಮ್ ನಲ್ಲಿಟ್ಟು ಪೂಜೆ ಮಾಡ್ತಿರ್ತಾರೆ. ಅಷ್ಟರಲ್ಲಿ ಇವರ ಸಹವರ್ತಿ ಹೇಳ್ತಾರೆ, ಅದೇ ಪ್ಯಾರಾಗ್ಲೈಡಿಂಗ್ ನೆನ್ನೆ ಹೋಗಿದ್ವಲ್ಲ, ಆ ಏರಿಯಾದಲ್ಲಿ ಮತ್ತೊಂದು ಗಲಾಟೆ ನಡೀತಿದೆ ಅಂತ. ಪೊಲೀಸ್ನವರು ಅಲ್ಲಿಗೆ ಹೋದಾಗ ಪ್ಯಾರಾಗ್ಲೈಡಿಂಗ್ ಮಾಡಿಸೋರ್ ಮೇಲೆ ಒಂದ್ ಯಮ್ಮ ಜಗಳ ಆಡ್ತಾವ್ರೆ. ನಂತರ ಪ್ಯಾರಾಗ್ಲೈಡ್ ಕೋಚ್ ಧ್ರುವ ಅಲ್ಲಿಗೆ ಬರ್ತಾರೆ. ನೋಡೋಕ್ ಹೀರೋ ತರ ಇದಾರೆ. ಎಲ್ಲಾ ಜಗಳವನ್ನ ತಣ್ಣಗ್ ಮಾಡ್ಬಿಡ್ತಾರೆ. ಪ್ಯಾರಾಗ್ಲೈಡಿಂಗ್ ನ ಓನರ್ ಇವರೇ ಆಗಿರ್ತಾರೆ. ವಿದ್ಯಾ ಅವರ ಸಹವರ್ತಿ ಪೊಲೀಸ್ ಹೇಳ್ತಾರೆ, ಮೇಡಮ್ ಸೌಮ್ಯ ಇದ್ದಾಳಲ್ಲ, ಸೌಮ್ಯಾಳ ಗಂಡ ಈತ, ಈತನ ವಿರುದ್ಧವೇ ಡೊಮೆಸ್ಟಿಕ್ ವೈಲೆನ್ಸ್ ಕಾಲ್ ಬಂದಿದ್ದು ಅಂತ. ಸೊ ವಿದ್ಯಾ ಡೈರೆಕ್ಟ್ ಸೌಮ್ಯಾರ ಅಂಗಡಿಗೆ ಹೋಗ್ತಾರೆ, ಯಾಕೆ ಎನ್ಕ್ವೈರಿ ಮಾಡ್ಲಿಕ್ಕೆ. ಅಂಗಡಿಲಿ ಸೌಮ್ಯ ಇರ್ತಾರೆ. ಸೌಮ್ಯ ಹಿಂದೆನೆ ಮತ್ತೊಬ್ಬ ಹುಡುಗಿ ಬರ್ತಾರೆ. ಆ ಹುಡುಗಿ ಕೂಡ ಸೌಮ್ಯ ತರನೇ ಇದಾರೆ. ಅವ್ರ ಅಮ್ಮನಿಂದ ಗೊತ್ತಾಗುತ್ತೆ ಇವರಿಬ್ರು ಅವಳಿ ಜವಳಿ ಅಂತ. ಸೊ ಅವಳಿ ಹೆಸರು ಸೌಮ್ಯ, ಜವಳಿ ಹೆಸರು ಶೈಲಿ. ಏಟಾಗಿದ್ದಿದ್ದು ಸೌಮ್ಯಗೆ. ಅಂಡ್ ಅವರಮ್ಮ ಈ ಇನ್ಸ್ಪೆಕ್ಟರ್ ಅನ್ನ ಸಪರೇಟ್ ಕರ್ಕೊಂಡೋಗಿ ಒಂದು ಮಾತು ಹೇಳ್ತಾರೆ, ಅವತ್ತು ನಿಮ್ಗೆ ಕಾಲ್ ಮಾಡಿದ್ದಿದ್ ನಾನೇನೆ, ಈ ಸೌಮ್ಯಾಳ ಗಂಡ ಧ್ರುವ ಇದನ್ನಲ್ಲ, ಆತ ಸೌಮ್ಯನ ಸಾಯಿಸ್ಬಿಡ್ತಾನೆ. ಸೌಮ್ಯ ಯಾವತ್ತು ಕಂಪ್ಲೇಂಟ್ ಕೊಡೋದಿಲ್ಲ, ಕಂಪ್ಲೇಂಟ್ ಕೊಟ್ರೆ ತನ್ನ ತಂಗಿಯ ವಿರುದ್ಧ ಸೋತಂಗಾಗ್ಬಿಡತ್ತೆ. ಸೊ ಏನ್ ಮಾಡೋದು ಅಂತ ಗೊತ್ತಾಗ್ತಿಲ್ಲ ಅಂತ. ತಂಗಿ ವಿರುದ್ಧ ಏನ್ ಸೋತಂಗಾಗತ್ತೆ ಆ ಸ್ಟೋರಿನೂ ಹೇಳ್ತಾರ ಅವರಮ್ಮ. ಆಕ್ಚುಲಿ ಇವಮ್ಮ ಅವ್ರ ಮನೆ ಕೆಲ್ಸಕ್ಕೆ ಅಂತ ಬಂದ್ ಸೇರ್ಕೊಂಡಿರ್ತಾರೆ. ಈ ಅವಳಿ ಜವಳಿಗಳು ಆಗಿನ್ನು ಚಿಕ್ಕವರು, ಅವ್ರ ಅಪ್ಪ ಶತ ಕುಡುಕ, ಅಮ್ಮನ್ ಜೊತೆ ಜಾಸ್ತಿ ಇವ್ರಿಗೆ ಸಂಬಂಧ ಇತ್ತು. ಸೌಮ್ಯ ತುಂಬಾ ಸಾಫ್ಟು, ಶೈಲಿ ಸ್ಟ್ರೈಟ್ ಫಾರ್ವರ್ಡ್. ಇವರಿಬ್ರಿಗೂ ಎಂಟು ವರ್ಷ ಆಗಿದ್ದಾಗ ಇವರಮ್ಮ ತೀರೋಗ್ಬಿಡ್ತಾರೆ. ಸೌಮ್ಯ ಫುಲ್ ಡಿಸಪಾಯಿಂಟ್ ಆಗ್ಬಿಡ್ತಾಳೆ. ಜೊತೆಗೆ ಹಲವಾರು ಮಾತ್ರೆಗಳನ್ನು ಕೂಡ ತಗೊಂತಿದ್ಲು ಸೌಮ್ಯ. ಸೊ ಮನೆ ಕೆಲಸದಾಕಿಗೆ ಸೌಮ್ಯ ಮೇಲೆ ಸಾಫ್ಟ್ ಕಾರ್ನರ್. ಇನ್ನೇನ್ ಇವ್ರಪ್ಪ ಅಂತೂ ಮಕ್ಕಳ ಮೇಲೆ ಗಮನನೇ ಹರಿಸ್ತಿರ್ಲಿಲ್ಲ. ಸೊ ಸೌಮ್ಯನ ತುಂಬಾ ಪ್ರೀತಿಯಿಂದ ನೋಡ್ಕೊಳ್ತಿದ್ರು ಮನೆ ಬಟ್ ಶೈಲಿಗೆ ಇದು ಇಷ್ಟ ಆಗ್ತಿರ್ಲಿಲ್ಲ. ಅವಳಿಗೆ ಜಾಸ್ತಿ ಅಟೆನ್ಷನ್ ಕೊಡಬೇಡಿ, ಅವಳು ನಾಟಕ ಆಡ್ತಾವಳೆ ಅಂತ ಇವರಿಬ್ರು ಜಗಳ ಆಡ್ತಾರೆ ಅಂತ ಶೈಲಿನ ಅವರಪ್ಪ ಹಾಸ್ಟೆಲ್ಗೆ ಹಾಕ್ಬಿಟ್ರು. ಅವತ್ತು ಸೌಮ್ಯಗೆ ಶೈಲಿ ಚಾಲೆಂಜ್ ಮಾಡಿ ಹೋದ್ಲು, ಇವತ್ತು ನಿನ್ನಿಂದ ನಾನು ಹಾಸ್ಟೆಲ್ಗೆ ಹೋಗ್ತೀನಿ, ಇನ್ಮೇಲೆ ಯಾವತ್ತು ನೀನು ವಿನ್ ಆಗೋಗ್ಬಿಡೋದಿಲ್ಲ, ನಿನ್ನ ಸೋಲೆ ನನ್ನ ಲೈಫ್ ನ ಗುರಿ ಆಗತ್ತೆ ಅಂತ. ಅವತ್ತಿನಿಂದ ಸೌಮ್ಯ ಮೇಲೆ ಕತ್ತಿ ಮಸಿತಾಳೆ ಶೈಲಿ. ಇದಾಗಿ ಸ್ವಲ್ಪ ದಿನಗಳ ನಂತರ ಇವರ ಅಪ್ಪನೂ ತೀರೋಗ್ತಾರೆ. ಸರಿ, ಈ ಕಡೆ ಇಬ್ರು ಬೆಳೆದ್ ದೊಡ್ಡವರಾಗಿದ್ದಾರೆ. ಶೈಲಿ ಮನೆ ಕಡೆ ಬಂದೇ ಇಲ್ಲ. ಸೌಮ್ಯ ಡಿಗ್ರಿ ಎಲ್ಲ ಮುಗಿಸಿದ ಮೇಲೆ ಇವರ ಅಂಗಡಿನಲ್ಲಿ ಹೋಗಿ ಕೂರ್ತಿರ್ತಾರೆ ಆಗಾಗ. ಜೊತೆಗೆ ಪ್ಯಾರಾಗ್ಲೈಡಿಂಗ್ ಸ್ಪಾಟ್ ಹತ್ರ ಹೋಗಿ ಪರಿಸರವನ್ನ ಎಂಜಾಯ್ ಮಾಡ್ತಿರ್ತಾರೆ. ಒಂದ್ಸಲ ಈಕೆಯ ಭೇಟಿ ಧ್ರುವ್ ಜೊತೆ ಆಗತ್ತೆ. ಧ್ರುವ್ ತುಂಬಾ ಸ್ವೀಟ್ ಆಗಿ ಹ್ಯಾಂಡ್ಸಮ್ ಆಗಿ ಈಕೆಯನ್ನ ಮಾತಾಡಿಸ್ತಾ, ಮೋಡಗಳ ಇನ್ನೂ ಹತ್ರ ಕರ್ಕೊಂಡು ಹೋಗ್ತೀನಿ ಬಾ ನನ್ ಜೊತೆ ಪ್ಯಾರಾಗ್ಲೈಡಿಂಗ್ ಅಂತ ಕರ್ಕೊಂಡು ಹೋಗ್ತಾರೆ. ಈ ಹುಡುಗಿಗೆ ಹೈಟ್ ಅಂದ್ರೆ ಭಯ, ಆದ್ರೂ ಧ್ರುವ ಇದ್ದಾನೆ ಅಂತ ಪ್ಯಾರಾಗ್ಲೈಡಿಂಗ್ ಗೆ ಹೋಗ್ತಾರೆ. ಅಲ್ಲಿ ಇವ್ರಿಗೆ ಬಾಲ್ಯ ಎಲ್ಲ ನೆನಪಾಗ್ಬಿಡತ್ತೆ. ಅಮ್ಮನ್ ಜೊತೆ ತಂಗಿ ಮತ್ತೆ ಈಕೆ ಆಕಾಶ ನೋಡ್ತಿದ್ದು, ಮೋಡಗಳನ್ನ ನೋಡ್ತಿದ್ದು, ಇದೆಲ್ಲ ನೆನಪಾಗಿ ಒಂಥರ ದುಃಖ ಆಗುತ್ತೆ. ಬಟ್ ಪ್ಯಾರಾಗ್ಲೈಡಿಂಗ್ ಎಕ್ಸ್ಪೀರಿಯನ್ಸ್ ಧ್ರುವ ಜೊತೆ ಇವ್ರಿಗೆ ತುಂಬಾ ಇಷ್ಟ ಆಗುತ್ತೆ. ಕೆಳಗ್ ಬಂದ್ಮೇಲೆ ಧ್ರುವಗೆ ಹಗ್ ಮಾಡ್ತಾರೆ. ಅವತ್ತಿನಿಂದ ಇವರಿಬ್ಬರ ಫ್ರೆಂಡ್ಶಿಪ್ ತುಂಬಾ ಬೆಳೆಯುತ್ತೆ. ಇವರಿಬ್ಬರ ನಡುವೆ ಪ್ರೀತಿ ಕೂಡ ಹುಟ್ಟತ್ತೆ. ಒಂದ್ಸಲ ಧ್ರುವನ ಕರ್ಕೊಂಡು ಅಂಗಡಿಗೆ ಬಂದಿರ್ತಾರೆ ಸೌಮ್ಯ. ಆಗ ಇದ್ದಕ್ಕಿದ್ದಂತೆ ಇವರ ಅಂಗಡಿ ಮುಂದೆ ಒಂದು ಕಾರ್ ನಿಲ್ಲತ್ತೆ. ಕಾರ್ನಿಂದ ಹೊರಗಡೆ ಬಂದಿರೋದು ಸೌಮ್ಯ ತರನೇ ಕಾಣ್ತಿರುವ ಶೈಲಿ. ಫುಲ್ಲು ಮಾಡರ್ನ್ ಡ್ರೆಸ್ ಹಾಕೊಂಡ್ ಬಂದಿದ್ದಾರೆ, ಸಿಕ್ಕಾಪಟ್ಟೆ ಸ್ಟ್ರೈಟ್ ಫಾರ್ವರ್ಡ್. ಆಕೆನ ನೋಡಿದ ತಕ್ಷಣ ಧ್ರುವ್ಗೆ ಸ್ವಲ್ಪ ಅಟ್ರಾಕ್ಷನ್ ಶುರುವಾಯ್ತು ಆಕೆಯ ಮೇಲೆ. ಇಬ್ರು ಸ್ವಲ್ಪ ಮಾತುಕತೆ ಕೂಡ ಮಾಡಿದ್ರು. ಇದನ್ನ ನೋಡಿ ಸೌಮ್ಯ ಸ್ವಲ್ಪ ಜಲಸಿ ಪಡ್ತಿದ್ರು. ಅಂಡ್ ಮನೆಗೆ ಹೋದ್ಮೇಲೆ ಸೌಮ್ಯನ ರೇಗಿಸ್ತಿರ್ತಾರೆ, ನಿನ್ಗೆ ಅವನ ಮೇಲೆ ಏನ್ ಪ್ರೀತಿ ಇಲ್ಲ ಅಲ್ಲ, ನನ್ನನ್ನು ಪರಿಚಯ ಮಾಡಿಸು, ನಮ್ಮಿಬ್ರು ಜೋಡಿ ತುಂಬಾ ಚೆನ್ನಾಗಿದೆ, ಯಾಕಂದ್ರೆ ಆಕೆನು ಆತನು ಮಾಡ್ರನು ನಾನು ಮಾಡ್ರನು, ನಿನ್ಗವೆಲ್ಲ ಸೆಟ್ ಆಗೋದಿಲ್ಲ ಅಂತ. ಸೌಮ್ಯ ಇದು ಯಾವುದಕ್ಕೂ ಆನ್ಸರ್ ಮಾಡೋದಿಲ್ಲ. ಅಂಡ್ ಶೈಲಿ ತಾನು ಹೇಳ್ದಂತೆನೆ ಧ್ರುವ್ ಜೊತೆ ಹತ್ರ ಆಗ್ಲಿಕ್ಕೆ ಶುರು ಮಾಡ್ತಾರೆ. ಆತನ ಜೊತೆ ರೊಮ್ಯಾಂಟಿಕಲಿ ಇನ್ವಾಲ್ವ್ ಆಗ್ತಾರೆ. ಸೌಮ್ಯಗೆ ಅತೀವ ಹರ್ಟ್ ಆಗುತ್ತೆ. ಬಟ್ ಈಕೆಗೆ ಉರ್ಸೋಕೆ ಅಂತಾನೆ ಶೈಲಿ ಇನ್ನೂ ಜಾಸ್ತಿ ಇನ್ವಾಲ್ವ್ ಆಗ್ತಾಳೆ ಧ್ರುವ್ ಜೊತೆ. ಹೀಗೆ ಒಂದಿನ ಧ್ರುವ್ ಒಂದು ಬಿಸ್ನೆಸ್ ಡೀಲ್ಗೆ ಹೋಗಿ ಟೂರಿಸಂ ಮಿನಿಸ್ಟರ್ ಜೊತೆ ಮಾತಾಡ್ತಿರ್ತಾರೆ. ಐನೂರು ಕೋಟಿ ಡೀಲ್ ಇರುತ್ತೆ. ಇವರು ಮಿನಿಸ್ಟರ್ ಜೊತೆ ಮಾತಾಡ್ತಿರ್ಬೇಕಾದ್ರೆ ಒಳಗಡೆ ಡಿ ಜೆ ಪಾರ್ಟಿ ಮಾಡ್ತಾಳೆ ಶೈಲಿ, ತುಂಬಾ ಡ್ರಾಮಾಗಳನ್ನು ಮಾಡ್ತಿದ್ದಾಳೆ. ಅದನ್ನ ತಡಿಯೋಕೋಸ್ಕರ ಧ್ರುವ್ ಹೋಗ್ತಾನೆ. ಧ್ರುವ್ನ ನೋಡಿ ಶೈಲಿ ರೊಮ್ಯಾಂಟಿಕಲಿ ಮತ್ತೆ ಆತನನ್ನ ಸೆಡ್ಯೂಸ್ ಮಾಡೋಕ್ ನೋಡ್ತಿದ್ದಾಳೆ. ಇದು ಮಿನಿಸ್ಟರ್ಗೆ ಗೊತ್ತಾಗುತ್ತೆ. ಡೀಲ್ ನ ಕ್ಯಾನ್ಸಲ್ ಮಾಡಿ ಇನ್ನೊಂದ್ಸಲ ಯಾವತ್ತಾದ್ರೂ ಇದ್ರ ಬಗ್ಗೆ ಮಾತಾಡೋಣ ಅಂತ ಅಲ್ಲಿಂದ ಹೋಗ್ಬಿಡ್ತಾರೆ. ಧ್ರುವ್ಗೆ ಫುಲ್ ಬೇಜಾರಾಗುತ್ತೆ, ಛೇ ಇವಳಿಂದ ಡೀಲ್ ಕ್ಲೋಸ್ ಆಯ್ತು ಇಲ್ವಲ್ಲ ಅಂತ. ಬಟ್ ಶೈಲಿ ಇದನ್ನೆಲ್ಲ ನೋಡ್ತಾ ನಗ್ತಿರ್ತಾಳೆ, ಯಾವುದೇ ರಿಗ್ರೆಟ್ ಇಲ್ಲ ಆಕೆಗೆ. ಧ್ರುವ್ಗೆ ಕನ್ಫ್ಯೂಸ್ ಆಗುತ್ತೆ, ಛೇ ಸೌಮ್ಯ ಅಂತ ಸಾಫ್ಟ್ ಹುಡುಗಿಯನ್ನ ಮದುವೆ ಆಗೋದು ಬಿಟ್ಟು ಈ ಶೈಲಾ ಜೊತೆ ಬಿದ್ದು ತಪ್ಪು ಮಾಡ್ಬಿಟ್ನಾ ಅಂತ. ಅವತ್ ರಾತ್ರಿ ಅದೇ ಬೇಜಾರ್ನಲ್ಲಿ ಚೆನ್ನಾಗಿ ಕುಡಿಯೋಕ್ ಶುರು ಮಾಡ್ತಾರೆ. ಆಗ ಅವರಪ್ಪ ಕಾಲ್ ಮಾಡ್ತಾರೆ, ನಿನಗೆ ಮಾನ ಮರ್ಯಾದೆ ಇಲ್ಲ, ನನ್ ದುಡ್ಡಲ್ಲಿ ಎಂಜಾಯ್ ಮಾಡ್ತಿದ್ಯಾ, ಹುಡುಗಿರಿಂದ ಬಿದ್ದಿದ್ಯಾ, ಐನೂರು ಕೋಟಿ ಡೀಲ್ ಹಾಳು ಮಾಡ್ದೆ, ನಿಮ್ಮಮ್ಮ ಹೇಳಿ ಸರಿ ಯಾವ್ದಾದ್ರು ಸುಸಂಸ್ಕೃತ ಹುಡುಗಿ ಜೊತೆ ನಿಂದು ಮದುವೆ ಮಾಡಿಸ್ಬಿಟ್ಟಿದ್ರೆ ಇದು ಯಾವ್ದು ಇರ್ತಿರ್ಲಿಲ್ಲ. ಈಗ್ಲೂ ಹೇಳ್ತಿದೀನಿ, ಯಾವಳಾದ್ರೂ ಒಳ್ಳೆ ಹುಡುಗಿ ನೋಡಿ ಮದುವೆ ಆಗು, ಬಿಸ್ನೆಸ್ ಕಡೆ ಗಮನ ಕೊಡು, ಇಲ್ಲ ಅಂದ್ರೆ ನಾನ್ ಸುಮ್ನಿರೋಲ್ಲ ಅಂತ. ನೆಕ್ಸ್ಟ್ ಮಾರ್ನಿಂಗ್ ಸೌಮ್ಯನ ಕರ್ಕೊಂಡು ಧ್ರುವ್ ಬಾ ಪ್ಯಾರಾಗ್ಲೈಡಿಂಗ್ ಗೆ ಹೋಗೋಣ ಅಂತ ಜಂಪ್ ಮಾಡ್ತಾರೆ. ಮಿಡ್ ವೇ ನಲ್ಲಿ ಪ್ರಪೋಸ್ ಕೂಡ ಮಾಡ್ಬಿಡ್ತಾರೆ. ಸಾಕು, ನಾನು ಹುಡುಗಿಯರ ಜೊತೆ ಆಟ ಆಡಿದ್ದು, ನಿನ್ ಮೇಲೆ ನನಗೆ ಪ್ರೀತಿ ಇರೋದು, ನಿನ್ನೆ ನಾನು ಮದುವೆ ಆಗ್ಬೇಕು ಅಂತ. ಅವತ್ತಿನಿಂದ ಶೈಲಾ ಜೊತೆ ಓಡಾಡಿದ್ನೆಲ್ಲ ಮರ್ತ್ಬಿಟ್ಟು ಸೌಮ್ಯ ಕೂಡ ಹೂ ಅಂದ್ಬಿಡ್ತಾಳೆ. ಇಬ್ರು ರಾಜಿಯಾಗಿ ಮದ್ವೆ ಆಗೋಕ್ ರೆಡಿ ಆಗ್ತಾರೆ. ಬಟ್ ಶೈಲಾಗೆ ಈ ವಿಚಾರ ಇಷ್ಟ ಆಗೋದಿಲ್ಲ. ನೀನ್ ನನ್ನನ್ನು ಮದ್ವೆ ಆಗ್ಲಿಲ್ಲ ಅಂದ್ರೆ ಪರವಾಗಿಲ್ಲ, ನನಗೇನ್ ಬೇಜಾರಿಲ್ಲ, ಆದ್ರೆ ನನ್ನ ನಮ್ಮ ಮಗನೇನಾದ್ರೂ ಮದ್ವೆ ಆದ್ರೆ ನಾನ್ ಸುಮ್ನಿರೋಲ್ಲ ಅಂತ. ಮದ್ವೆ ದಿನ ಬಂದೇ ಬಿಡತ್ತೆ. ಇವಳು ಚೆನ್ನಾಗಿ ಕುಡಿದ್ಬಿಟ್ಟು ಶೈಲಾ ಸೇಮ್ ಮದ್ವೆ ಹೆಣ್ತರನೇ ಅಲಂಕಾರ ಮಾಡ್ಕೊಂಡು ಹುಡುಗನ್ ಪಕ್ಕ ಬಂದ್ ನಿಂತಿದ್ದಾಳೆ. ಯಾರಿಗೂ ಗೊತ್ತೇ ಆಗೋದಿಲ್ಲ ಯಾರ್ ನಿಜವಾದ ಹೆಂಡತಿ ಯಾರ್ ಡೂಪ್ಲಿಕೇಟ್ ಹೆಂಡತಿ ಅಂತ. ಹಂಗೆ ಬೇಸಿಕಲಿ ತಮ್ಮ ಮಗನ ಮದುವೆಯನ್ನ ಹಾಳು ಮಾಡೋದು, ಅವಳ ಜೀವನಕ್ಕೆ ಬೆಂಕಿ ಇಡೋದು ನಿರ್ಧಾರ ಮಾಡ್ಬಿಟ್ಟವಳೆ. ಅವರಿಬ್ಬರ ವೆಡ್ಡಿಂಗ್ ನೈಟ್ ನಲ್ಲೂ ಸೌಮ್ಯ ಬದಲು ಶೈಲಾ ಹೋಗ್ಬಿಟ್ಟಿರ್ತಾಳೆ. ಸೌಮ್ಯ ಇದಕ್ಕೋಸ್ಕರನೂ ಬೇಜಾರ್ ಮಾಡ್ಕೊಂಡಿರ್ತಾಳೆ ಶೈಲಾ ಮೇಲೆ. ಎನಿವೇ, ಈ ಸ್ಟೋರಿನೆಲ್ಲ ಅವ್ರ ಅಮ್ಮ ಇನ್ಸ್ಪೆಕ್ಟರ್ಗೆ ಹೇಳ್ತಿದ್ದಾರೆ. ಇನ್ಸ್ಪೆಕ್ಟರ್ ಕೇಳ್ತಾರೆ, ಸರಿ ಮದುವೆ ಆಗಿ ಎಷ್ಟು ದಿನದ ನಂತರ ಡೊಮೆಸ್ಟಿಕ್ ವೈಲೆನ್ಸ್ ಶುರುವಾಯ್ತು ಅಂತ. ಮದುವೆ ಆಗಿ ಎರಡು ಮೂರು ತಿಂಗಳ ನಂತರ ಈ ಡೊಮೆಸ್ಟಿಕ್ ವೈಲೆನ್ಸ್ ಶುರುವಾಯ್ತು. ಬೇಸಿಕಲಿ ಶೈಲಿ ಕೂಡ ಇವರಿಬ್ಬರ ಜೊತೆ ಮೂವಿನಾದ್ಲು ಏನೋ ಮನೆ ರಿನೋವೇಟ್ ಆಗ್ತಿದೆ ಅಂತ. ಅಂಡ್ ಆಗಾಗ ಧ್ರುವನ್ನ ಸೆಡ್ಯೂಸ್ ಮಾಡ್ಲಿಕ್ಕೆ ಟ್ರೈ ಮಾಡ್ತಿದ್ಲು ಶೈಲಿ. ಇದರಿಂದ ಆಗಾಗ ಸ್ವಲ್ಪ ಜಗಳಗಳಾಗ್ತಿದ್ವು. ಈ ಕಡೆ ಇನ್ಸ್ಪೆಕ್ಟರ್ ಹೇಳ್ತಾರೆ, ನೋಡಿ ಸಾಕ್ಷಿ ಇಲ್ದಲೆ ಕಂಪ್ಲೇಂಟ್ ಇಲ್ದಲೆ ನಾವೇನು ಆಕ್ಷನ್ ತಗೊಳಕ್ಕಾಗೋದಿಲ್ಲ. ನೆಕ್ಸ್ಟ್ ಟೈಮ್ ಆತ ಏನಾದ್ರೂ ಹೊಡೆದ್ರೆ ನಿಮ್ ಸೌಮ್ಯಗೆ ಒಂದು ವಿಡಿಯೋ ಮಾಡ್ಬಿಡಿ, ಅದನ್ನೇ ಎವಿಡೆನ್ಸ್ ರೂಪದಲ್ಲಿ ನಾವು ಕೋರ್ಟ್ಗೆ ಸಬ್ಮಿಟ್ ಮಾಡೋಣ ಅಂತ. ಈಗ ಸ್ಟೋರಿ ಮತ್ತೆ ಪ್ರೆಸೆಂಟ್ ಗೆ ಶಿಫ್ಟ್ ಆಗಿದೆ. ಆ ಟೂರಿಸಂ ಮಿನಿಸ್ಟ್ರು ಮತ್ತೆ ಇವರ ಮನೆಗೆ ಬಂದಿದ್ದಾನೆ ಊಟ ಮಾಡ್ಲಿಕ್ಕೆ ಅಂತ. ಸೌಮ್ಯ ಫುಲ್ ಊಟವನ್ನ ಪ್ರಿಪೇರ್ ಮಾಡಿದಾಳೆ. ಆದ್ರೆ ಸಿಕ್ಕಾಪಟ್ಟೆ ಖಾರ ಆಗ್ಬಿಟ್ಟಿದೆ. ಮೋಸ್ಟ್ ಪ್ರಾಬಬ್ಲಿ ಶೈಲಿ ಖಾರನ ಮಿಕ್ಸ್ ಮಾಡ್ಬಿಟ್ಟಿದ್ದಾಳೆ ಊಟಕ್ಕೆ. ಮಿನಿಸ್ಟ್ರು ತಿಂದಿದ ತಕ್ಷಣ ಬಾಯೆಲ್ಲ ಉರಿಯೋಕ್ ಶುರು ಆಗುತ್ತೆ. ಇನ್ಯಾವತ್ತು ನಿನ್ ಮನೆಗೆ ಊಟ ಮಾಡ್ಲಿಕ್ಕೆ ಬರೋದಿಲ್ಲ, ನೀನೇನಾದ್ರೂ ನಾನು ಮೀಟ್ ಆಗಬೇಕು ಅಂದ್ರೆ ನನ್ನ ಆಫೀಸಿಗೆ ಬಾ ಅಂತ ಹೇಳಿ ಹೊರಟು ಬಿಡ್ತಾರೆ. ಧ್ರುವಾಗೆ ಅತೀವ ಅವಮಾನ ಆಗುತ್ತೆ. ಸೌಮ್ಯಾಗೆ ಹಿಡ್ಕೊಂಡು ಹೊಡಿಯೋಕ್ ಶುರು ಮಾಡ್ತಾರೆ. ನನ್ನ ಅವಮಾನ ಮಾಡ್ತೀಯ, ನಿನ್ನಿಂದ ನನಗೆ ಸಿಕ್ಕಾಪಟ್ಟೆ ಅವಮಾನ ಆಯ್ತು, ಆ ಮಿನಿಸ್ಟರ್ನ ಕಳಿಸ್ಬಿಟ್ಟು ಆಮೇಲೆ ಬಂದು ನಿನ್ನ ನೋಡ್ಕೊಳ್ತೀನಿ ಅಂತ ಅವಾಜ್ ಹಾಕ್ಬಿಟ್ಟು ಹೋಗ್ತಾರೆ. ನೆಕ್ಸ್ಟ್ ಡೇ ಇನ್ಸ್ಪೆಕ್ಟರ್ ವಿದ್ಯಾ ಸೌಮ್ಯನ ನೋಡ್ತಾರೆ. ಕಂಪ್ಲೇಂಟ್ ಕೊಡು, ನಿನ್ಗೆ ಏಟ್ ಬಿದ್ದಿದೆ ಅಂತ ನನಗೆ ಗೊತ್ತಾಗ್ತಿದೆ, ಇಲ್ಲಾಂದ್ರೆ ನೀನ್ ಹೀಗೆ ಅನುಭವಿಸ್ತಿರ್ಬೇಕಾಗುತ್ತೆ ಅಂತ. ಸೌಮ್ಯ ಹೇಳ್ತಾರೆ, ಇಲ್ಲ ಇಲ್ಲ ನಾನು ಬಿದ್ದ್ಬಿಟ್ಟು ಏಟ್ ಆಗಿದ್ದು, ಯಾವುದೇ ತೊಂದರೆ ಆಗಿಲ್ಲ ಅಂತ. ಈ ವಿಚಾರ ಧ್ರುವ್ಗೆ ಗೊತ್ತಾಗುತ್ತೆ. ಸೊ ಸೌಮ್ಯನ ಕರ್ಕೊಂಡು ಡೈರೆಕ್ಟ್ ಪೊಲೀಸ್ ಸ್ಟೇಷನ್ಗೆ ಬರ್ತಾನೆ. ವಿದ್ಯಾ ಅವರ ಸೀನಿಯರ್ ಮೇಲೆ ಎಗ್ರಾಡ್ತಾನೆ. ಡೈರೆಕ್ಟ್ ವಿದ್ಯಾ ಚೇಂಬರ್ಗೆ ಹೋಗ್ತಾನೆ. ನೀನ್ ಯಾಕೆ ನನ್ನ ಹೆಂಡತಿ ಹಿಂದೆ ಬಿದ್ದಿದ್ಯಾ, ಅವಳು ಹೇಳ್ತಿಲ್ವಾ ಡೊಮೆಸ್ಟಿಕ್ ವೈಲೆನ್ಸ್ ಇಲ್ಲ ಅಂತ, ಆದ್ರೂ ಯಾಕೆ ಅವಳನ್ನ ಫೋರ್ಸ್ ಮಾಡ್ತಿದ್ಯಾ, ನಮ್ಮ ಬಗ್ಗೆ ಯಾಕೆ ತನಿಖೆ ಮಾಡ್ತಿದ್ಯಾ, ನಮ್ಮಪ್ಪ ಯಾರು ಅಂತ ಗೊತ್ತು ತಾನೆ, ಅವ್ರ ಕಿವಿಗೆ ಏನಾದ್ರೂ ಈ ವಿಚಾರ ಬಿದ್ರೆ ಯಾರನ್ನು ಸುಮ್ನೆ ಬಿಡೋದಿಲ್ಲ, ಸುಮ್ನೆ ಇದ್ರೆ ಸರಿ ಅಂತ ಅವಾಜ್ ಹಾಕ್ಬಿಟ್ಟು ಹೋಗ್ತಾನೆ. ಸರಿ, ಅವತ್ ರಾತ್ರಿ ಮನೆಯಲ್ಲಿ ಸೌಮ್ಯ ಅಡಿಗೆ ಮಾಡ್ತಾಳೆ. ಧ್ರುವ್ ಬಂದು ಆಕೆಯನ್ನ ಇಂಟಿಮೇಟ್ ಆಗಿ ಅಪ್ರೋಚ್ ಮಾಡ್ತಿದ್ದಾನೆ. ಆಗ ಸೌಮ್ಯ ಇದ್ದಕ್ಕಿದ್ದಂಗೆ ಹೇಳ್ತಾಳೆ, ನನಗೆ ಮಗು ಬೇಕು ಅಂತ. ಧ್ರುವ ಆಗ ಸೌಮ್ಯಗೆ ಹೊಡೆದು ಬಿಟ್ಟು ಮತ್ತೆ ನಾಟಕ ಶುರು ಮಾಡ್ದ, ಮಗು ಮಗು ಅಂತ ಒಂದಲ್ಲ ಒಂದ್ ತರಲೆ ತೆಗಿತಾನೆ ಇರ್ತೀಯಲ್ಲ ಅಂತ ಕೋಪ ಮಾಡ್ಕೊಂಡು ಅಲ್ಲಿಂದ ಹೋಗ್ಬಿಡ್ತಾನೆ. ನೆಕ್ಸ್ಟ್ ಡೇ ಮಾಜಿ ಶೈಲಾಗಿ ವಿಚಾರವನ್ನೆಲ್ಲ ಹೇಳ್ತಾರೆ. ಶೈಲಿ, ನಿನ್ನ ಅಕ್ಕ ಎಷ್ಟೊಂದು ಹೊಡೆತ ತಿಂತಿದ್ದಾಳೆ, ಅವಳಿಗೆ ಸ್ವಲ್ಪನಾದ್ರೂ ಬುದ್ಧಿ ಹೇಳು, ಗಂಡನ ವಿರುದ್ಧ ಕಂಪ್ಲೇಂಟ್ ಕೊಡ್ಸು ಅಂತ. ಶೈಲಿ ಹೇಳ್ತಾಳೆ, ಅವಳು ಸುಮ್ನೆ ನಾಟಕ ಆಡ್ತಿದ್ದಾಳೆ, ಅವನು ಹೊಡೆಯೋದು ಇಲ್ಲ ಎಂತದು ಇಲ್ಲ, ಇವಳೇನೆ ಸಿಂಪತಿಗೋಸ್ಕರ ಡ್ರಾಮಾ ಮಾಡ್ತಾವಳೆ ಅಂತ. ಆಗ ಮಾಜಿ ಹೇಳ್ತಾರೆ, ನೀನು ಈ ಜಗಳಗಳಿಗೆ ಕಾರಣ ಆಗಿದ್ಯಾ, ಅವಳು ಗಂಡನ ಸೆಡ್ಯೂಸ್ ಮಾಡೋಕ್ ನೋಡ್ತಿದ್ಯಾ, ಇಲ್ಲಿಂದ ತೊಲಗು ಮೊದ್ಲು ಅಂತ. ನಾನೇನೋ ಅವ್ನ ಹಿಂದೆ ಬಿದ್ದಿಲ್ಲ, ಅವನೇ ನನ್ನ ಹಿಂದೆ ಬಿದ್ದವನೆ, ಏನ್ ಟೆನ್ಷನ್ ತಗೊಂಬೇಡ, ನನ್ನ ಪಾಡಿಗೆ ನಾನು ಹೋಗ್ತೀನಿ ಟೈಮ್ ಬಂದಾಗ ಅಂತ ಮಾಜಿಗೆ ಶೈಲಿ ಹೇಳ್ತಾರೆ. ಇದಕ್ಕೆ ಪ್ಯಾರಲಲ್ ಆಗಿ ಧ್ರುವ್ ಬಂದು ಸೌಮ್ಯ ಹತ್ರ ಕ್ಷಮೆ ಕೇಳ್ತಾನೆ. ಸೌಮ್ಯ ಕ್ಷಮಿಸ್ಬಿಡ್ತಾರೆ, ಇಬ್ರು ಮತ್ತೆ ಒಂದಾಗ್ಬಿಡ್ತಾರೆ. ವೆರಿ ಟಾಕ್ಸಿಕ್ ರಿಲೇಶನ್ಶಿಪ್ ಇವರಿಬ್ರದ್ದು. ಹೇಗೂ ಇಬ್ರು ಒಂದಾದ್ವಲ್ಲ ಅಂತ ಹೇಳಿ ಸೌಮ್ಯ ಮತ್ತೆ ನನ್ಗೊಂದು ಮಗು ಬೇಕು ಅಂತ ಕೇಳ್ತಾರೆ. ಧ್ರುವ ಆಗ ಮತ್ತೆ ಬೈಯೋಕ್ ಶುರು ಮಾಡ್ತಾರೆ, ಲೈಫ್ ನಲ್ಲಿ ನಿಂಗ್ ಗೋಲೆ ಇಲ್ಲ, ಮಗು ಮಗು ಅಂತ ಯಾವಾಗ್ಲೂ ಬಡ್ಕೊಂತಿರ್ತೀಯ, ಬಿಸ್ನೆಸ್ ಕಡೆ ನಾನು ಕಾನ್ಸಂಟ್ರೇಟ್ ಮಾಡ್ಬೇಕು, ನಿನ್ ತಂಗಿ ಶೈಲಿನ ನೋಡಿ ಕಲಿ, ಅವಳನ್ನ ನಾನು ಚೂಸ್ ಮಾಡ್ಕೊಬೇಕಿತ್ತು, ಎಡವಟ್ಟಾಗಿ ನಿನ್ನನ್ನು ಮದುವೆ ಆಗ್ಬಿಟ್ಟೆ. ಸೌಮ್ಯಾಗೂ ಕೋಪ ಬರುತ್ತೆ, ನನಗೆ ನಿನ್ಗೆ ಮನೆಯಲ್ಲಿ ಇರುವಂತ ಹುಡುಗಿ ಬೇಕಿತ್ತು, ಅದಕ್ಕೋಸ್ಕರ ನಾನು ಮದುವೆ ಆಗಿದೆ. ಲೈಫ್ ಗೋಲ್ ಬಗ್ಗೆ ನನ್ಗೆ ಹೇಳ್ತಿಲ್ಲ, ನನ್ನ ಲೈಫ್ ಗೋಲು ನಿನ್ ಲೈಫ್ ಅನ್ನ ಉದ್ಧಾರ ಮಾಡೋದು, ಬಟ್ ನಿನ್ಗೆ ನಿಮ್ಮ ಅಪ್ಪಂದು ಅಷ್ಟೊಂದು ಆಸ್ತಿ ಇದ್ರು ಅಷ್ಟೊಂದು ಬಿಸ್ನೆಸ್ ಇದ್ರು ಅದನ್ನು ನಿಭಾಯಿಸೋಕಾಗ್ತಿಲ್ಲ, ಇನ್ಯಾವ ಸೀಮೆ ಗೋಲ್ ಬಗ್ಗೆ ಮಾತಾಡ್ತಿದ್ಯಾ ನೀನು ಅಂತ. ಇದರಿಂದ ಧ್ರುವಾಗೆ ಅತೀವ ಕೋಪ ಬರುತ್ತೆ, ಜೋರಾಗಿ ಹೊಡಿಯೋಕ್ ಶುರು ಮಾಡ್ತಾನೆ. ಹೊಡಿತಾ ಹೊಡಿತಾ ಅವಳು ಮೆಟ್ಲು ಮೇಲಿಂದ ಕೆಳಗ್ ಬಿದ್ಬಿಡ್ತಾಳೆ, ಸಿಕ್ಕಾಪಟ್ಟೆ ಏಟ್ ಆಗ್ಬಿಡುತ್ತೆ.
ಧ್ರುವ ಹೋಗ್ಬಿಟ್ಟು ಅವಳ ಹತ್ರ ಹೇಳ್ತಾನೆ, ನೀನ್ ನನ್ಗೆ ಯಾಕೆ ಕೋಪ ಬರ್ಸ್ತೀಯಾ? ಕೋಪ ಬಂದ್ರೆ ನಾನು ಏನ್ ಮಾಡ್ತೀನಿ ಅಂತ ನಂಗೆ ಗೊತ್ತಿಲ್ಲ ತಾನೆ, ಸುಮ್ನೆ ಕೋಪ ಬರ್ಸ್ಕೊಂಡು ಓಡಿಸ್ಕೊಂತೀಯಪ್ಪ. ಎಷ್ಟು ಹೇಳಿ ಅವಳನ್ನ ಅಲ್ಲೇ ಬಿಟ್ಟು ಹೋಗ್ಬಿಡ್ತಾನೆ. ಸ್ವಲ್ಪ ಹೊತ್ತಿನ ನಂತರ ಸೌಮ್ಯ ಕಷ್ಟಪಟ್ಟು ಎದ್ದು ತನ್ನನ್ನು ತಾನು ಕ್ಲೀನ್ ಮಾಡ್ಕೊಂಡು ಮೇಕಪ್ ನಲ್ಲಿ ಎಲ್ಲವನ್ನ ಹೈಡ್ ಮಾಡ್ಕೊಂಡು ಡಾಕ್ಟರ್ ಹತ್ರ ಹೋಗಿ ವಾಪಸ್ ಮನೆಗೆ ಬರ್ತಿದ್ದಾರೆ. ಇದನ್ನೆಲ್ಲ ವಿದ್ಯಾ ಗಮನಿಸಿ ತುಂಬಾ ಬೇಜಾರ್ ಪಡ್ತಾರೆ. ಕಾನ್ಸ್ಟೇಬಲ್ಗೆ ಹೇಳ್ತಾರೆ, ಅದ್ರ ಮೇಲೆ ಇನ್ನೂ ಹಳೆ ಕೇಸ್ ಯಾವ್ದಾದ್ರು ಇದ್ದೇ ಇರುತ್ತೆ, ಅವರಪ್ಪ ಎಲ್ಲವನ್ನ ಮುಚ್ಚಾಕಿರ್ತಾನೆ, ಅದನ್ನೆಲ್ಲ ರೀಓಪನ್ ಮಾಡು, ಒಂದೊಂದ್ ಕೈ ನೋಡ್ಕೊಳ್ಳೋಣ ಅಂತ. ಈ ಕಡೆ ಮಾಜಿ ವಾರ್ನ್ ಮಾಡ್ತಾರೆ ಧ್ರುವ್ಗೆ, ಇನ್ನೊಂದ್ಸಲ ಸೌಮ್ಯ ಮೇಲೆ ಕೈ ಎತ್ತಿದ್ರೆ ನಾನೇ ಹೋಗಿ ಕಂಪ್ಲೇಂಟ್ ಕೊಟ್ಬಿಡ್ತೀನಿ ಅಂತ. ಆಗ ಧ್ರುವ ವಾಪಸ್ ಹೆದರ್ಸ್ತಾನೆ ಮಾಜಿಗೆ. ಸೌಮ್ಯ ಆಗಾಗ ಮಾತ್ರೆ ತಗೊಂತಿರ್ತಾಳೆ, ಅವಳ ಬುದ್ಧಿ ನೆಟ್ಟಗಿಲ್ಲ, ಮಾನಸಿಕ ಒತ್ತಡಕ್ಕೆ ಒಳಗಾಗಿ ಆತ್ಮಹತ್ಯೆ ಮಾಡ್ಕೊಂಡ್ಬಿಟ್ಲು ಅಂತ ಪೊಲೀಸರಿಗೆ ಹೇಳ್ಬಿಡ್ತೀನಿ, ಮಿಕ್ಕಿದ್ದನ್ನೆಲ್ಲ ನಮ್ಮ ಅಪ್ಪ ನೋಡ್ಕೊಳ್ತಾರೆ, ನಾನು ನೀನೇನು ಮಾಡ್ಕೊಳಕ್ಕಾಗೋದಿಲ್ಲ, ಹುಷಾರು ಅಂತ. ಅಯ್ಯೋ ಇವನು ಅವನನ್ನು ಸಾಯಿಸಿದ್ರು ಸಾಯಿಸ್ಬಿಡ್ತಾನ ಅವಳನ್ನ ಅಂತ ಹೇಳಿ ಮಾಜಿ ತಣ್ಣಗಾಗ್ತಾರೆ. ಆ ಕಡೆ ಸೌಮ್ಯ ತನ್ನ ಅಮ್ಮನ ಫೋಟೋನೆಲ್ಲ ಒರೆಸ್ತಿದ್ದಾರೆ ಮೇಲೆ. ಅಲ್ಲಿ ಕೀ ತಗೊಳಕ್ಕೆ ಅಂತ ಶೈಲಿ ಹೋದಾಗ ಇವಳು ಫುಲ್ ಫೋಕಸ್ಡ್ ಆಗಿ ಫೋಟೋನ ಒರೆಸ್ತಿರೋದನ್ನ ನೋಡಿ ಶೈಲಿಗೂ ಒಂಥರ ಆಶ್ಚರ್ಯ ಆಗುತ್ತೆ. ಬಟ್ ಇವಳೇನೋ ನಾಟಕ ಆಡ್ತಿರ್ಬೇಕು ಅಂತ ಹೇಳಿ ಕೀನ ತಗೊಂಡು ಹೊರಟು ಬಿಡ್ತಾಳೆ. ಈ ಕಡೆ ಧ್ರುವ ಡೈರೆಕ್ಟ್ ಆಗಿ ಶೈಲಿನ ಅಪ್ರೋಚ್ ಮಾಡ್ಲಿಕ್ಕೆ ಶುರು ಮಾಡ್ತಾನೆ. ಮನೆಯಲ್ಲಿ ಸೌಮ್ಯ ಎದುರುಗೇನೆ ಶೈಲಿ ಜೊತೆ ಫ್ಲರ್ಟ್ ಮಾಡ್ತಿರ್ತಾನೆ. ಅಂಡ್ ಶೈಲಿಗೆ ಹೇಳ್ಬಿಟ್ಟು ಆ ವಿದ್ಯಾ ಇನ್ಸ್ಪೆಕ್ಟರ್ ವಿದ್ಯಾಗೂ ಅವಾಜ್ ಹಾಕ್ಬಿಟ್ಟು ಬರ್ತೀನಿ ಅಂತ ವಿದ್ಯಾ ಮನೆಗೆ ಹೋಗಿ ಅವಾಜ್ ಹಾಕ್ತಾನೆ. ವಿದ್ಯಾ ಕೇಳೋದಿಲ್ಲ, ನಾನು ಮನೆಗೆ ಬಂದು ಅವಾಜ್ ಹಾಕ್ತಿದ್ಯಾ, ನೀನು ಒಂದ್ ಕೈ ನೋಡ್ಕೊಂತೀನಿ ಅಂತ ಬೈದ್ ಕಳಿಸ್ತಾರೆ. ವಾಪಸ್ ತನ್ನ ಕಾರ್ನಲ್ಲಿ ಹೋಗಿ ಕೂತ್ಕೋತಾನೆ. ಅಲ್ಲಿ ಶೈಲಿ ಕೂಡ ಇದ್ದಾಳೆ. ಶೈಲಿನ ತಬ್ಕೊಂಡು, ನಿನ್ನ ಅಕ್ಕ ಇದ್ದಾಳಲ್ಲ ಸೌಮ್ಯ, ಅವಳಿಂದ ಹೆಂಗಾದ್ರೂ ಮಣ್ಣ ನನ್ ಬಚಾವಾಗು, ನನ್ಗೆ ಅವಳ ಟಾರ್ಚರ್ ತಡೆಯೋಕಾಗ್ತಿಲ್ಲ, ಮೇಲಿಂದ ಬಿದ್ಬಿಡ್ತಾಳೆ, ತನಗ್ ತಾನೇ ಗಾಯ ಮಾಡ್ಕೊಂತಾಳೆ, ಎಲ್ಲರ ಮುಂದೆ ನಾನೇ ಹೊಡೆದೆ ಅಂತ ತೋರ್ಸ್ಕೊಂತಾಳೆ, ಹಂಗೆ ಹಿಂಗೆ ಅಂತ ಏನೇನೋ ಹೇಳ್ತಾನೆ. ಶೈಲಿ ಕೂಡ ಇದನ್ನ ನಂಬಿ ಆತನನ್ನ ಸಮಾಧಾನ ಮಾಡ್ತಾರೆ. ಈ ಕಡೆ ವಿದ್ಯಾ ಧ್ರುವ್ ಮತ್ತೆ ಸೌಮ್ಯನ ಸ್ಟೇಷನ್ಗೆ ಕರೆಸ್ತಾರೆ. ಬಂದ್ ಅವಾಜ್ ಹಾಕ್ತಿದ್ದ ನಿನ್ ಗಂಡ, ನಿನ್ ಬಾಡಿ ಮೇಲೂ ಏನೇನೋ ಏಟ್ಗಳಿದಾವೆ, ನಿನ್ ಗಂಡ ಏನ ಇದನ್ ಮಾಡಿದ್ದು ಅಂತ ಕೇಳ್ತಾರೆ. ಬಟ್ ಸೌಮ್ಯ ಅಲ್ಲೂ ಡಿನೈ ಮಾಡ್ತಾಳೆ. ಶೈಲಿ ಜೊತೆ ಫ್ಲರ್ಟ್ ಮಾಡ್ತಾವನೆ ಗಂಡ, ಸಿಕ್ ಸಿಕ್ತಂಗ್ ಇವನ್ ಇವಳಿಗೆ ಹೊಡಿತಿದ್ದಾನೆ. ಇದ್ಯಾವ್ದ್ರ ಬಗ್ಗೆನೂ ಆಕೆಗೆ ಜ್ಞಾನನೇ ಇಲ್ಲ, ಗಂಡನ ಡಿಫೆಂಡ್ ಮಾಡ್ಕೊಂತಾನೆ ಇದ್ದಾಳೆ. ಜೊತೆಗೆ ನಾವಿಬ್ರು ಅಪ್ಪ ಅಮ್ಮ ಆಗ್ಸಿದೀವಿ ಅಂತಲೂ ಹೇಳ್ತಾಳೆ ಪೊಲೀಸ್ ಸ್ಟೇಷನ್ ಅಲ್ಲಿ. ಧ್ರುವ್ಗೆ ವಿಚಾರ ಎಲ್ಲ ಗೊತ್ತಿಲ್ಲ, ಆದ್ರೂ ಈಕೆ ನನ್ನನ್ನ ರಕ್ಷಣೆ ಮಾಡಲ್ಲ ಅಂತ ಪೊಲೀಸ್ ಸ್ಟೇಷನ್ ಅಲ್ಲಿ ಒಪ್ಕೊಂಡ್ಬಿಡ್ತಾನೆ. ಹ್ಞೂ ಹ್ಞೂ ನಾವು ಅಪ್ಪ ಅಮ್ಮ ಆಗ್ತಿದೀವಿ ಅಂತ. ಮನೆಗೆ ಬಂದ ಮೇಲೆ ಸೌಮ್ಯಗೆ thanks ಹೇಳ್ತಾನೆ ಧ್ರುವ, thank you ನನ್ನನ್ನ ರಕ್ಷಣೆ ಮಾಡಿದ್ದಕ್ಕೆ ಅಂತ. ಇನ್ ಮುಂದೆ ಯಾವತ್ತೂ ನಿಂಗೆ ಹೊಡೆಯೋದಿಲ್ಲ ಅಂತಲೂ ಹೇಳ್ತಾನೆ. ಸೌಮ್ಯ ಹೇಳ್ತಾರೆ, ಸರಿ ಸರಿ ನಾವು ಮತ್ತೆ ರೀಸ್ಟಾರ್ಟ್ ಮಾಡೋಣ ನಮ್ಮ ಲೈಫ್ ಅನ್ನ, ನಾಳೆ ಬೆಳಗ್ಗೆ ಮತ್ತೆ ಪ್ಯಾರಾಗ್ಲೈಡಿಂಗ್ ಗೆ ಹೋಗೋಣ ಅಂತ ಇನ್ವೈಟ್ ಮಾಡ್ತಾರೆ. ನೆಕ್ಸ್ಟ್ ಡೇ ಹೋಲಿ ಇದೆ, ಹೋಲಿನಲ್ಲಿ ಎಲ್ಲರೂ ಆಟ ಆಡ್ತಿದ್ದಾರೆ. ಬಟ್ ಈ ಧ್ರುವ ಮತ್ತೆ ಶೈಲಾ ಜೊತೆ ಅಂಟ್ಕೊಂಡು ಓಡಾಡ್ತಾವನೆ. ಸೌಮ್ಯಾಗೆ ಉರಿಯತ್ತೆ, ಏನಿವೆ ಬಾ ಪ್ಯಾರಾಗ್ಲೈಡಿಂಗ್ ಗೆ ಹೋಗೋಣ ಅಂತ ಕರ್ಕೊಂಡು ಹೋಗ್ತಾರೆ. ಈಗ ಮೂವಿ ಸ್ಟಾರ್ಟಿಂಗ್ ನಲ್ಲಿ ಒಂದು ಸೀನ್ ಆಯ್ತಲ್ಲ, ಆ ಸೀನ್ ನಡೆಯುತ್ತೆ. ಬೇಸಿಕಲಿ ಪ್ಯಾರಾಗ್ಲೈಡಿಂಗ್ ನಲ್ಲಿ ಇವರಿಬ್ರು ಹಾರಾಡ್ತಿದ್ದಾಗ ಧ್ರುವ ಈಕೆಯನ್ನ ತಳ್ಳಿಕ್ಕೆ ಪ್ರಯತ್ನ ಪಡ್ಯಾನೆ. ಹೇಗೋ ಇಬ್ರು ಬಚಾವಾಗಿ ಕೆಳಗಿಳಿತಾರೆ. ಬಟ್ ಇಡೀ ಜನಗಳೆಲ್ಲ ಇದನ್ನ ನೋಡ್ತಾರೆ, ವಿಡಿಯೋದಲ್ಲಿ ಕೂಡ ರೆಕಾರ್ಡ್ ಮಾಡ್ಕೊಂಡಿದ್ದಾರೆ. ಧ್ರುವ್ ಸೌಮ್ಯಾಳನ್ನ ಸಾಯಿಸೋಕೆ ಪ್ರಯತ್ನ ಪಟ್ಟ ಅಂತ ಎಲ್ರಿಗೂ ಗೊತ್ತಾಗಿದೆ. ಶೈಲಾ ಮಾಜಿ ಕೂಡ ಅಲ್ಲಿಗೆ ಬಂದಿದ್ದಾರೆ. ಈಗ ಪೊಲೀಸು ಧ್ರುವನ ಅರೆಸ್ಟ್ ಮಾಡ್ಕೊಂಡು ಹೋಗ್ತಾರೆ. ಸೌಮ್ಯ ಸ್ಟೇಷನ್ ಅಲ್ಲಿ ನಿಜವನ್ನ ಹೇಳ್ತಾರೆ, ಹೌದು ಧ್ರುವ್ ನನ್ನ ಸಾಯಿಸೋಕೆ ಪ್ರಯತ್ನ ಪಟ್ಟ, ನಂದು ಸೇಫ್ಟಿ ಬೆಲ್ಟ್ ಅನ್ನು ಓಪನ್ ಮಾಡ್ಬಿಟ್ಟ ಅಂತ. ಇದನ್ನೆಲ್ಲ ಧ್ರುವ್ ಕೇಳಿಸ್ಕೊಂಡಿದ್ದಾನೆ ಜೈಲ್ನ ಒಳಗಡೆ. ಇದೆಲ್ಲ ಸುಳ್ಳು ಹೇಳ್ತಿದ್ದಾಳೆ ಅವಳು, ನನ್ನ ಸಿಕ್ಕಾಕ್ಸ್ತಿದ್ದಾಳೆ ಅಂತ ಬಡ್ಕೊಂತವನೆ. ಈಗ ಮಗನನ್ನ ಬಿಡ್ಸೋಕೆ ಅವ್ರ ಅಪ್ಪ ಬರ್ತಾರೆ. ಅವರಪ್ಪ ಸಿಕ್ಕಾಪಟ್ಟೆ ಪವರ್ಫುಲ್ ಆಗಿರೋದ್ರಿಂದ ಯಾರು ಸೌಮ್ಯಾಳ ಪರವಾಗಿ ಕೇಸ್ನ ತಗೊಳ್ಳೋಕೆ ರೆಡಿ ಇಲ್ಲ ಲಾಯರ್ಗಳು. ಸೊ ವಿದ್ಯಾ ಡಿಸೈಡ್ ಮಾಡ್ತಾರೆ, ನನ್ನ ಹತ್ರನೂ ಲಾ ಡಿಗ್ರಿ ಇದೆ, ನಾನೇ ಅವಳ ಪರವಾಗಿ ವಾದ ಮಾಡ್ತೀನಿ, ಯಾಕಂದ್ರೆ ವಿಡಿಯೋ ಎವಿಡೆನ್ಸ್ ಇದೆ, ಧ್ರುವನ ಒಳಗೆ ಹಾಕ್ಸೋಕೆ ನಾನ್ ರೆಡಿ ಇದ್ದೀನಿ ಅಂತ. ವಿಡಿಯೋನ ಕೋರ್ಟ್ ನಲ್ಲಿ ಪ್ರೊಡ್ಯೂಸ್ ಮಾಡ್ಲಾಗತ್ತೆ. ಬಟ್ ಧ್ರುವ ಹೇಳ್ತಾನೆ, ಆಕೆ ಮಾನಸಿಕವಾಗಿ ಅದು ಅಸ್ವಸ್ಥೆ ಆಗಿದ್ಲು, ಈ ಕಾರಣದಿಂದ ಏನೇನೋ ಸುಳ್ಳು ಹೇಳ್ತಾಳೆ, ಅವಳ ಸಾಕ್ಷಿನೆಲ್ಲ ಪರಿಗಣನೆ ಮಾಡ್ಬೇಡಿ ಅಂತ. ಬಟ್ ವಿದ್ಯಾ ಹೇಳ್ತಾವ್ರೆ, ಇಷ್ಟೊಂದ್ ಜನಗಳು ವಿಡಿಯೋನ ಮಾಡಿದಾರಲ್ಲ, ಲೈವ್ ಆಗಿ ನೀನ್ ಮಾಡಿದ ತರ್ಲೆನೆಲ್ಲ ನೋಡಿದ್ರಲ್ಲ, ಅವರೆಲ್ಲ ಸುಳ್ಳು ಹೇಳ್ತಿದಾರ ಅಂತ. ಧ್ರುವ ಹೇಳ್ತಾನೆ, ಅವಳೇ ನನ್ನನ್ನ ಕರ್ಕೊಂಡು ಹೋದ್ಲು ಅವತ್ತು ಪ್ಯಾರಾಗ್ಲೈಡಿಂಗ್ಗೆ, ಅವಳೇನೆ ಸೇಫ್ಟಿ ಬೆಲ್ಟ್ ಅನ್ನ ಓಪನ್ ಮಾಡ್ಕೊಂಡ್ಬಿಟ್ಲು, ಈಗ ನನ್ನ ಮೇಲೆ ಕೇಸ್ ಹಾಕ್ತಾವಳೆ ಅಂತ. ವಿದ್ಯಾ ಹೇಳ್ತಾರೆ, ಅವಳಿಗೆ ಹೇಗಿದ್ರು ಹೈಟ್ ಕಂಡ್ರೆ ಭಯ, ಇಂಥ ಸಿಚುವೇಶನ್ ಅಲ್ಲಿ ಅವಳು ಯಾಕೆ ನಿನ್ನ ಪ್ಯಾರಾಗ್ಲೈಡಿಂಗ್ ಕರ್ಕೊಂಡು ಹೋಗ್ತಾಳೆ, ನೀನ್ ಸುಳ್ಳು ಹೇಳ್ತಿದ್ಯಾ, ನಿನ್ನ ವಿರುದ್ಧ ಎಷ್ಟೊಂದು ಸಾಕ್ಷಿಗಳಿದಾವೆ ಅಂತ. ಈ ಕಡೆ ಜಡ್ಜ್ ಕೂಡ ಇದನ್ನ ಮಾನ್ಯ ಮಾಡ್ತಾರೆ. ಈತನ ಮೇಲೆ ಡೊಮೆಸ್ಟಿಕ್ ವೈಲೆನ್ಸ್ ಮತ್ತೆ ಅಟೆಂಪ್ಟ್ ಟು ಮರ್ಡರ್ ಕೇಸ್ ಆಗುತ್ತೆ. ಈತನಿಗೆ ಹದಿಮೂರು ವರ್ಷ ಶಿಕ್ಷೆ ಆಗುತ್ತೆ. ಕೇಸ್ ವಿನ್ ಆದ್ರಿ ಅಂತ ವಿದ್ಯಾಗೆ ಎಲ್ರೂ ಕಂಗ್ರಾಟ್ಸ್ ಮಾಡ್ತಾರೆ. ಬಟ್ ವಿದ್ಯಾಗೆ ಏನೋ ಡೌಟ್, ಎಷ್ಟು ಸುಲಭವಾಗಿ ನಾವು ಕೇಸ್ ವಿನ್ ಆಗ್ಬಿಟ್ವಿ, ಎಲ್ರೂ ತನ್ನ ನನ್ನ ಕೈಗೆ ಎವಿಡೆನ್ಸ್ ಇಟ್ಟು ಕೇಸ್ ನಲ್ಲಿ ನಾನು ವಿನ್ ಆಗುವಂತೆ ಮಾಡಿದ್ರು, ಇಲ್ಲಿ ಏನೋ ಎಡವಟ್ ಆಗಿದೆ ಅಂತ. ನೆಕ್ಸ್ಟ್ನಲ್ಲಿ ಶೈಲಿ ಮತ್ತೆ ಮಾಜಿನ ತೋರಿಸ್ತಾರೆ. ಶೈಲಿ ಹೇಳ್ತಿದ್ದಾರೆ, ನಾನು ಏನು ಮಾಡಿದ್ನೋ ಅದನ್ನೆಲ್ಲ ಕರೆಕ್ಟ್ ಆಗಿ ಮಾಡಿದೀನಿ, ಯಾವುದೇ ತಪ್ಪಿಲ್ಲ ಅಂತ. ಮಾಜಿ ಕೂಡ ಹೌದು ಹೌದು ಅಂತಿದ್ದಾರೆ. ಅಂಡ್ ನನ್ನ ಜಾಗದಲ್ಲಿ ಸೌಮ್ಯ ಇದ್ದಿದ್ರೆ ಸೌಮ್ಯ ಕೂಡ ಇದೇ ಕೆಲಸವನ್ನ ಮಾಡ್ತಿದ್ಲು ಅಂತ ಶೈಲಿ ಹೇಳ್ತಾರೆ. ಆಗ ಒಂದು ಫ್ಲಾಶ್ ಬ್ಯಾಕ್ ಅನ್ನ ನಮ್ಗೆ ತೋರಿಸ್ತಾರೆ. ನೆನ್ಪಿದ್ಯಾ ಅವತ್ತು ಫೋಟೋ ಒರೆಸ್ತಿದ್ಲು ಈ ಸೌಮ್ಯ ಅವ್ರ ಅಮ್ಮಂದು, ಕೀ ತಗೊಂಡ್ ಹೋಗೋಕೆ ಶೈಲಿ ಬಂದಿದ್ಲು. ಹೋಗಬೇಕಾದ್ರೆ ಹಿಂದಿರುಗಿ ನೋಡಿದಾಗ ಸೌಮ್ಯ ಫೋಟೋ ಒರೆಸ್ತಾ ಮಾತಾಡ್ಕೊಂತಿದ್ಲು, ನನ್ನಿಂದಲೇ ನಮ್ಮಮ್ಮ ಸತ್ರು, ಈಗ ನಾನು ಸತ್ತೋಗ್ಬಿಡ್ತೀನಿ, ಪೊಲೀಸ್ನವರು ಯಾವುದೇ ಹೆಲ್ಪ್ ಮಾಡೋದಿಲ್ಲ, ನನ್ ಗಂಡನ ಮೇಲೆ ಕಂಪ್ಲೇಂಟ್ ಕೊಟ್ರೆ ನಾನ್ ಸತ್ತೋಗ್ಬಿಟ್ರೆ ನನ್ನಿಬ್ರು ಮಕ್ಳ ಕತೆ ಏನಾಗ್ಬೇಕು, ನನ್ಗೆ ಇಬ್ರು ಮಕ್ಳಿದಾರೆ ಸೌಮ್ಯ ಅಂಡ್ ಶೈಲಿ ಅಂತ, ಅವ್ರ ಕತೆ ಏನಾಗಬೇಕು ಅಂತ. ಈಗ ಶೈಲಿಗೆ ರಿಯಲೈಸ್ ಆಗತ್ತೆ, ಸೌಮ್ಯ ತನ್ನನ್ನ ಅಮ್ಮ ಅಂತ ಪರಿಗಣನೆ ಮಾಡ್ಕೊಂಡಿದ್ದಾಳೆ ಅಂಡ್ ಶೈಲಿ ಮತ್ತೆ ಸೌಮ್ಯಗೋಸ್ಕರ ಗಂಡನಿಂದ ಹೊಡೆತ ತಿಂತಿದ್ದಾಳೆ, ಅವಳಿಗೆ ನಾನು ಸಹಾಯ ಮಾಡ್ಬೇಕು, ಅವಳನ್ನ ರಕ್ಷಣೆ ಮಾಡ್ಬೇಕು ಅಂತ. ಈ ಕಡೆ ವಿದ್ಯಾ ತನ್ನ ಕೇಸ್ನ ಬಗ್ಗೆ ಇನ್ನೊಂದಷ್ಟು ಡಿಸ್ಕಸ್ ಮಾಡ್ಲಿಕ್ಕೆ ಅಂತ ಧ್ರುವ ಹತ್ರ ಹೋಗ್ತಾರೆ. ನಿಜ ಏನಾಯ್ತು ಹೇಳವತ್ತು ಅಂತ. ಧ್ರುವ ಹೇಳ್ತಾನೆ, ನಾನು ಪ್ಯಾರಾಗ್ಲೈಡಿಂಗ್ಗೆ ಹೋಗಬೇಕು ಅಂತ ಸೌಮ್ಯ ಕರೆದ್ಲು, ಬಟ್ ನನ್ಗೆ ಇನ್ಹೇಲರ್ ಬೇಕಿತ್ತು, ಸೊ ಅಂಗಡಿಗೆ ಹೋಗಿ ಇನ್ಹೇಲರ್ ತಗೊಂಡು ಬಂದೆ ಅಷ್ಟೇ. ನಾನು ಹೇಳೋದು ನಿಮ್ಗೆ ಇನ್ನೇನು ಸ್ಟೋರಿ ಹೇಳೋದಿಲ್ಲ, ನಾನು ಒಳಗಾಕ್ಸಿದೀರಾ ಅಂತ ಬೈಕೊಂತಿದ್ದಾನೆ ಧ್ರುವ. ಆಗ ವಿದ್ಯಾಗೆ ಎಲ್ಲಾ ಕತೆ ಅರ್ಥ ಆಗತ್ತೆ. ಬೇಸಿಕಲಿ ಸೌಮ್ಯನ ಕರ್ಕೊಂಡು ಧ್ರುವ ಇನ್ಹೇಲರ್ ತರ್ಲಿಕ್ಕೆ ಹೋಗಿದ್ದ. ನಂತರ ಶಾಪ್ ನ ಒಳಗಡೆ ಹೋಗಿದ್ದು ಸೌಮ್ಯ, ಬಟ್ ಸೌಮ್ಯ ತರನೇ ಡ್ರೆಸ್ ಹಾಕೊಂಡು ಶೈಲಾ ಆಚೆಗೆ ಬಂದ್ಲು ಅಂಡ್ ಧ್ರುವ ಜೊತೆ ಕಾರ್ ನಲ್ಲಿ ಕೂತ್ಕೊಂಡ್ಲು, ಪ್ಯಾರಾಗ್ಲೈಡಿಂಗ್ ಗೆ ಹೋದ್ಲು. ಸೊ ಭಯ ಇಲ್ದಲೆ ತನ್ನ ಪ್ಲಾನ್ ಅನ್ನ ಎಕ್ಸಿಕ್ಯೂಟ್ ಮಾಡಿದ್ಲು ಶೈಲಿ. ಎಲ್ಲರ ಮುಂದೆ ಸೇಫ್ಟಿ ಬೆಲ್ಟ್ ಅನ್ನು ಓಪನ್ ಮಾಡಿ ಈತ ನನ್ನನ್ನ ಸಾಯಿಸೋಕೆ ಪ್ರಯತ್ನ ಪಡ್ತಾನೆ ಅಂತ ತೋರಿಸ್ಬಿಟ್ಲು. ಅಂಡ್ ಮೆಡಿಕಲ್ ಚೆಕಪ್ ಮಾಡುವಾಗ ಕೂಡ ಇಬ್ರು ಬಟ್ಟೆಯನ್ನ ಎಕ್ಸ್ಚೇಂಜ್ ಮಾಡ್ಕೊಂಡ್ರು. ಸೊ ಮೆಡಿಕಲ್ ಚೆಕಪ್ ನಲ್ಲಿ ಕೂಡ ಇವರಿಬ್ಬರ ಐಡೆಂಟಿಟಿ ಮಿಕ್ಸ್ ಅಪ್ ಆಗ್ಲಿಲ್ಲ, ಪರ್ಫೆಕ್ಟ್ ಆಗಿ ಮಾಸ್ಟರ್ ಪ್ಲಾನ್ ಮಾಡಿದ್ರು. ವಿದ್ಯಾಗೆ ಇದೆಲ್ಲ ಅರ್ಥ ಆಯ್ತು. ಧ್ರುವಗೆ ಡೈರೆಕ್ಟ್ ಹೇಳಿದ್ರು, ನೀನ್ ಇದನ್ನೆಲ್ಲ ಕೋರ್ಟ್ ನಲ್ಲಿ ಹೇಳಿದಿದ್ರೆ ಬಚಾವ್ ಆಗ್ತಿದ್ದಲ್ಲೋ ಅಂತ. ನಂತರ ಜೈಲಿನಿಂದ ಹೊರ ಬಂದು ಡೈರೆಕ್ಟ್ ಸೌಮ್ಯ ಮನೆಗೆ ಹೋದ್ರು. ಎಲ್ಲರ ಜೊತೆ ಜಗಳ ಆಡೋಕೆ ಶುರು ಮಾಡಿದ್ರು. ನೀವು ಮೂರ್ ಜನ ಸೇರ್ಕೊಂಡು ನನ್ನನ್ನು ಬೇಕೂಫ ಮಾಡಿದ್ರ, ನನ್ನ ಕೇಸನ್ನ ಮತ್ತೆ ರಿಓಪನ್ ಮಾಡ್ತೀನಿ, ಧ್ರುವನ ನಿರ್ದೋಷಿ ಅಂತ ಸಾಬೀತುಪಡಿಸ್ತೀನಿ ಅಂತ. ಆಗ ಶೈಲಿ ಮನೆ ಒಳಗಡೆಯಿಂದ ಹೊರಗಡೆ ಬರ್ತಾರೆ. ವಿದ್ಯಾಗೆ ಹೇಳ್ತಾರೆ, ಅವನು ಎಷ್ಟು ಹೊಡೆದ ನನ್ನ ಅಕ್ಕನ್ಗೆ ಅಂತ ನಿಮಗೆ ಚೆನ್ನಾಗಿ ಗೊತ್ತಿದೆ, ಕಡೆಗೊಂದಿನ ಸಾಯಿಸು ಬಿಡ್ತಾನೆ, ಸತ್ತ ಮೇಲೆ ನಾನು ನಿಮ್ಮ ಹತ್ರ ಬರ್ಬೇಕಾ, ಆತನ ಅರೆಸ್ಟ್ ಮಾಡಿ ಅಂತ, ಅಥವಾ ಸಾಯಿಸೋಕ್ ಮುಂಚೆನೆ ಆತನ ಒಳಗೆ ಹಾಕ್ಸಿದ್ದು ಒಳ್ಳೇದಾಯ್ತು. ಸಾಧಾರಣ ಡೊಮೆಸ್ಟಿಕ್ ವೈಲೆನ್ಸ್ ಕೇಸ್ ನಲ್ಲಿ ಆತನ ಒಳಗೆ ಹಾಕ್ಸಿದ್ರೆ ಅವ್ರ ಆತನನ್ನ ಬಿಡಿಸ್ಕೊಂಡು ಬರ್ತಾರೆ. ಹೀಗಿದ್ದಾಗ ನಾವು ಮಾಸ್ಟರ್ ಪ್ಲಾನ್ ಮಾಡ್ಲೇಬೇಕಾಯ್ತು. ಇವಾಗ ನೋಡಿ ನಿಮ್ಗೆ ಏನ್ ಅನ್ನಿಸ್ತಿದೆ, ನಮ್ಮ ಅಕ್ಕ ಸಾಯ್ಬೇಕು ಅನ್ಸಿದ್ರೆ ನಿಮ್ಗೆ ಏನ್ ಇಷ್ಟ ಬರುತ್ತೋ ಅದನ್ನು ಮಾಡಿ, ಇಲ್ಲ ನಮ್ಮನ್ನ ನೆಮ್ಮದಿಯಾಗಿ ಬದುಕಿಸಬೇಕು ಅಂತ ನಿಮ್ಗೆ ಅನ್ಸಿದ್ರೆ ಈ ಕೇಸನ್ನ ಇಲ್ಲಿಗೆ ಬಿಟ್ಟು ಬಿಡಿ ಅಂತ. ಬಟ್ ವಿದ್ಯಾ ಇವ್ರ ಮಾತನ್ನ ಕೇಳೋದಿಲ್ಲ, ಕೇಸನ್ನ ರಿಓಪನ್ ಮಾಡೇ ಬಿಡ್ತಾಳೆ. ಕೋರ್ಟ್ ನಲ್ಲಿ ಸಾಕ್ಷಿಗಳನ್ನೆಲ್ಲ ಪ್ರೊಡ್ಯೂಸ್ ಮಾಡ್ಬೇಕು. ಅಷ್ಟರಲ್ಲಿ ಸೌಮ್ಯ ನಂದೊಂದು ಕನ್ಫೆಷನ್ ಇದೆ ಅಂತ ಕಟ್ಕಟ್ಟೆಗೆ ಹೋಗಿ ಕನ್ಫೆಷನ್ ಮಾಡ್ಲಿಕ್ಕೆ ಶುರು ಮಾಡ್ತಾರೆ. ನನ್ನಮ್ಮ ಸಾಯೋಕೆ ನಾನ್ ಕೂಡ ಕಾರಣ ಆಗಿದ್ದೆ. ನಮ್ಮಪ್ಪ ಯಾವಾಗ್ಲೂ ನಮ್ಮಮ್ಮನ್ಗೆ ಹೊಡಿತಿದ್ದ. ನಾವೆಲ್ಲ ಅದನ್ನ ನೋಡ್ಕೊಂಡು ಸುಮ್ನಿದ್ವಿ. ಮನೆ ಗಲಾಟಿ ಯಾಕೆ ಸುಮ್ನೆ ಹೊರಗಡೆ ತರಬೇಕು ಅಂತ, ಸಮಾಜ ಏನ್ ಅನ್ಕೊಳ್ಳುತ್ತೆ ಅನ್ನೋ ಭಯದಲ್ಲಿ ನಾವು ಸುಮ್ನಿದ್ಬಿಟ್ವಿ. ನನ್ನ ಅಪ್ಪ ಹೊಡಿತಾನೆ ಇದ್ರು ಅಮ್ಮನ್ಗೆ, ಅಮ್ಮ ಮೇಕಪ್ ಮಾಡ್ಕೊಂಡು ಅದನ್ನೆಲ್ಲ ಮುಚ್ಚ ಹಾಕ್ತಾನೆ ಇದ್ರು. ಆಕೆ ಸತ್ತಿದ್ದು ಇದೇ ಕಾರಣಕ್ಕೋಸ್ಕರ. ನಾವು ಪೊಲೀಸ್ ಸ್ಟೇಷನ್ ಅಲ್ಲಿ ಈ ವಿಚಾರವನ್ನೆಲ್ಲ ಹೇಳಲಿಕ್ಕೆ ಆಗ್ಲಿಲ್ಲ. ಮೇಲ್ ಡಾಮಿನೇಟೆಡ್ ಸೊಸೈಟಿನಲ್ಲಿ ಇದನ್ನೆಲ್ಲ ಹೊರಗೆ ತರೋದು ಬಹಳ ಕಷ್ಟ. ಇದೆಲ್ಲ ನನಗೂ ಆಗ್ತಿತ್ತು. ನಾನು ಬಹಳ ದಿನ ಇದನ್ನೆಲ್ಲ ಬಾಯಿ ಮುಚ್ಕೊಂಡು ಸುಮ್ನೆ ಇದ್ದೆ. ಅಂದ್ರೆ ಡೊಮೆಸ್ಟಿಕ್ ವೈಲೆನ್ಸ್ ನನ್ ಮೇಲೂ ಆಗ್ತಿತ್ತು, ನಾನು ಸುಮ್ನೆ ಇದ್ದೆ. ಆದ್ರೆ ಎಷ್ಟ್ ದಿನ ಅಂತ ಸಹಿಸ್ಕೊಂಡಿರೋದು? ಈ ಕಾರಣದಿಂದ ಎಲ್ಲರ ಮುಂದೆ ಎಕ್ಸ್ಪೋಸ್ ಮಾಡಿದೆ. ಇನ್ನು ಮುಂದೆ ನಿಮ್ಗೆ ಏನ್ ಅನ್ಸುತ್ತೋ ಅದನ್ನು ಮಾಡಿ ಅಂತ ಜಡ್ಜ್ಗೆ ಹೇಳ್ತಾರೆ. ಇನ್ಫ್ಯಾಕ್ಟ್ ಇಂಡೈರೆಕ್ಟ್ಲಿ ವಿದ್ಯಾಗೆ ಈ ವಿಚಾರವನ್ನೆಲ್ಲ ಹೇಳ್ತಾರೆ ಸೌಮ್ಯ. ವಿದ್ಯಾಗೆ ರಿಯಲೈಸ್ ಆಗತ್ತೆ, ಹೌದು ಲಾನ ನಾವು ಫಾಲೋ ಮಾಡ್ಬೇಕು, ಬಟ್ ಸಮ್ ಟೈಮ್ಸ್ ಪವರ್ಫುಲ್ ವ್ಯಕ್ತಿಗಳ ವಿರುದ್ಧ ಲಾನ ಬೆಂಡ್ ಮಾಡ್ಬೇಕಾಗತ್ತೆ. ಈಕೆ ಮಾಡಿದ್ರಲ್ಲಿ ಯಾವುದೇ ತಪ್ಪಿಲ್ಲ, ಧ್ರುವ್ ಜೈಲ್ನಲ್ಲಿರೋದು ಒಳ್ಳೇದೆ ಅಂತ ಹೇಳಿ ಯಾವುದೇ ಸಾಕ್ಷಿಗಳನ್ನ ಕೋರ್ಟ್ಗೆ ಪ್ರೊಡ್ಯೂಸ್ ಮಾಡೋದಿಲ್ಲ. ಧ್ರುವ್ ಜೈಲ್ನಲ್ಲಿ ಸೇರ್ಕೊಳ್ಳೋದು ನಿಶ್ಚಿತ ಆಗುತ್ತೆ. ಅಲ್ಲಿಗೆ ಮೂವಿ ಎಂಡ್ ಆಗುತ್ತೆ. Thank you so much watching, take care, bye. ಇದು ನೆಟ್ಫ್ಲಿಕ್ಸ್ ನಲ್ಲಿದೆ, ಒಂದ್ಸಲ ನೋಡ್ಕೊಂಡು ಬನ್ನಿ ಅಂತ ಹೇಳ್ತಾ ಟೇಕ್ ಕೇರ್. ಜೈ ಹಿಂದ್, ಜೈ ಕರ್ನಾಟಕ.